Rolling sir.
Action. ಹಾ ಬನ್ನಿ ಅಮ್ಮ.
ಸಣ್ಣ ಏನ್ ಮಾಡ್ತಿದ್ದೀವಿ?
ಸತ್ತೋರ್ ಮನೆಯಾಗ ಮಾತ್ರ ಕಣ ಹಿಂಗ್ ಮಾಡೋದು.
ಸಂಬಂಧಗಳೆಲ್ಲ ಇವತ್ತಿಗೆ ಸತ್ತೋಯ್ತಲ್ಲಪ್ಪ.
ನೀರ್ ಸೇದು. ಕೈ ಸ್ವಲ್ಪ ರೈಟ್ ಬಮ್ಮ ಗೌಡ್ರೆ, ಲೆಫ್ಟ್ ಬನ್ನಿ.
ನೀರು ತುಂಬು, ನೀರು ತುಂಬು.
ರೈಟ್ ರೈಟ್ ರೈಟ್, ನೀರು ಕೊಡು.
ಸ್ನೇಹ ಸ್ನೇಹ ಸಂಬಂಧಗಳು.
ನೀನು ಏನು ಮಾಡ್ತೀನಿ ನನಗೆ ಗೊತ್ತಾಗ್ತಿಲ್ಲ.
ನಂಬಿಕೆಯನ್ನು ಸಂಬಂಧ, ಸ್ನೇಹ.
ಅವನ್ನ ನೀನು ಬರ್ತಾರೆ ಅಂತ ಚಿಂತೆ ನಿನಗೆ.
ನೀರು ಹಾಕು.
ಕೈ ಕೈ ತೆಗೀರಿ. ಆಯ್ತು ಆಯ್ತಮ್ಮ. ನೀರು ಹಾಕೋತೀರಾ?
ಮೇಡಮ್, ಏನು ಅನಿಸ್ತದೆ ನಿಮಗೆ? ಚಳಿ ಆಗ್ತಿದೆಯಾ? ಬಿಸಿನೀರು ಇದೆಯಾ, ತಣ್ಣೀರು ಇದೆಯಾ?
ನೀನ್ ಬೇರೆ ಯೂಟ್ಯೂಬ್ ಶುರು ಮಾಡಿದ್ಯಲ್ಲ.
ಹೆಸರು ಇಟ್ಟಿಲ್ಲ ಇನ್ನು.
ಮೊಬೈಲ್.
ಆರಿಫ್, ಇದೇ ನೀರು ತಣ್ಣೀರಾ? ಓಕೆ, ಬಿಸಿನೀರು.
ಅದು ಒಂದು ಪಾತ್ರೆ.
ಆಮೇಲೆ ನಿಂದು.
ಅದು.
ಇಲ್ಲಿ ಬಂದು ನಿಂತ್ಕೋತೀಯ. ಅವ್ರು ಹೇಳ್ತಾರ ಮತ್ತೆ ಕೆಟ್ಟೋಗಿದೆ ಇಲ್ಲಿ ಆರೋಗ್ಯ ಕೆಟ್ಟರೆ ಏನೇ ಆಗಲ್ಲ. ಅವಾಗ ನಿಮ್ಮ ನಿಂತ್ಕೋತೀಯ. ಅವ ನೀವು ನೀರು ಹಾಕೋತಿರ್ತೀರ, ಅವರು ನೀರು ಹಾಕೊಂಡು ಬರ್ಬೇಡಿ ಅಕ್ಕ, ಬೇಡ ಅಕ್ಕ, ನೀವು ಕೊಡಮ್ಮ. ಯಾರೊಬ್ಬರಿಂದ ನೋವಾಯ್ತಂತ ಮನೆ ಮಂದಿಗೆಲ್ಲ ನೋವು ಕೊಡೋದು ಸರಿ ಇಲ್ಲ.
ಜಾಸ್ತಿ ಆಯ್ತು ಅನ್ಸ್ತಾ ಇಲ್ಲ.
ಅಷ್ಟು ಟೇಕ್.
ರೋಲಿಂಗ್.
ಆಕ್ಷನ್. ಹಾ ಬನ್ನಿ. ಹಾಕಮ್ಮ.
ಸಣ್ಣ ಏನ್ ಮಾಡ್ತಿದ್ದೇವೆ?
ಏನೇ ಬೀದು, ಸತ್ತೋರೆ ಮನೆಯಾಗ ಮಾತ್ರ ಹಿಂಗ್ ಮಾಡೋದು.
ಸಂಬಂಧಗಳೆಲ್ಲ ಇವತ್ತೇ ಸತ್ತೋಯ್ತಲ್ಲಪ್ಪಯ್ಯ.
ಅಕ್ಕ ನಿಲ್ಸಿದ್ದು. ಕೈ.
ಇಷ್ಟು ನೆನೆಯವರೆಗೂ ಹೊಡಿಬೇಕು.
ಮೈಕ್ ಇದೆ ಅಣ್ಣ.
ನೀರ್ ಹಾಕು, ನೀರ್ ಹಾಕು ಸ್ವಲ್ಪ ಕೈಗೆಲ್ಲ.
ಸ್ಪ್ರೇ ಮಾಡ್ಬಾಗ ಆಮೇಲೆ.
ಆಮೇಲೆ ಎಲ್ಲ ಅಮ್ಮ ಸ್ವಲ್ಪ ಸರ್ಕುಲರ್ ನಿಮ್ಗೆ ಇನ್ಮ್ಯಾಕೆ ಇಷ್ಟೊಂದು ನಂಬಿಕೆ ಇಟ್ಟಿದೆ. ನಮ್ ಜೊತೆಲೇ ಇದ್ದು ನಮ್ಮ ನಗುನೇ ಕಿತ್ಕೊಂಡ್ಬಿಟ್ಟಲ್ಲ ಪಾಪಿ.
ಇಲ್ಲಿಂದ.
ನನಗೆ ಮಾತ್ರ ನಿನ್ ಮ್ಯಾಕ್ ಪ್ರೀತಿ ಕಡಿಮೆ ಆಗಕ್ಕಿಲ್ಲ ಕಣಪ್ಪ.
ನಗ್ತಾನೆ. ಏನ್ ಸರ್, ಇನ್ಮ್ಯಾಗ ಏಟ್ ನಂಬಿಕೆ ಇಟ್ಟಿದ್ದೆ.
ಹಾ, ಇಷ್ಟೆಲ್ಲ ನಂಬಿಕೆ ಇಟ್ಟಿದ್ದಲ್ಲ, ನಗ್ನಗ್ತಾ ಜೊತೆಲಿದ್ದು ನನ್ ನಗುನೇ ಕಿತ್ಕೊಂಡ್ಬಿಟ್ಟಲ್ಲ ಪಾಪಿ.
ಇನ್ಮೇಲೆ ನನ್ಗೆ ಕೇಳಿ ಗೌಡ್ರ, ನಾನು ಇದಲ್ಲ.
ಅಷ್ಟು.
ಆದ್ರೆ ನನಗೆ ಮಾತ್ರ ನಿನ್ ಮ್ಯಾಕಿರೋ ಪ್ರೀತಿ ಕಡಿಮೆ ಆಗಿಲ್ಲ ಕಣ. ಎಲ್ಲ ಐತೆ.
ಪ್ರೀತಿ ಮಾಡ್ತಿಲ್ಲ, ಪ್ರೀತಿ ಪ್ರೀತಿ ಪ್ರೀತಿ.
ನಾನು ಫೋನ್ ಕೊಡ್ತೀನಿ ನೋಡಿ, ಮಾತಾಡ್ತೀನಿ. ಅದಕ್ಕೆಲ್ಲ ಮಾತಾಡು.
ಹಾ, ಅಮ್ಮ ಸಹನ ಸಹನ ಅಂತ ಹೇಳಿ.
ಆಮೇಲೆ ಅಮ್ಮ ತಡೀತಾರೆ.
ಇಲ್ಲ, ಎಲ್ಲಿ ಮಾಡಿದ್ರು ಕೊಟ್ಟರು ಡೈಲಾಗು ಆಮೇಲೆ ಚೇಂಜ್ ಆಯ್ತು ಅಂತ ನನಗೆ ಇವ್ರಿಗೆ.
ಜೊತೆ ನಗ್ನಗ್ತಾನೆ ಇದ್ದು ನನ್ನ ನಗು.